ಇವತ್ತೇನು ರಾಜ್ಯ ವ್ಯಾಪ್ತಿ ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ ಜೆ ಡಿ ಎಸ್ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಏನು ಜನರೊಂದಿಗೆ ಜನತಾದಳ ಒಂದು ಮಾಹಿತಿಯೊಂದಿಗೆ ಇಡೀ ರಾಜ್ಯದಲ್ಲಿ ಇವತ್ತು ಗುಬ್ಬಿ ಮತ್ತು ಕುಣಿಗಲ್ ಕ್ಷೇತ್ರದಿಂದ ಮೊಟ್ಟ ಮೊದಲ ಬಾರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ರಾಜ್ಯ ವ್ಯಾಪ್ತಿ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಎಲ್ಲ ನನ್ನ ಪಕ್ಷದ ಮುಖಂಡರುಗಳಿಗೆ ಮನವಿ ಮಾಡ್ತೀವಿ, ದಯಮಾಡಿ ಈ ಒಂದು ಪ್ರಾದೇಶಿಕ ಪಕ್ಷವನ್ನು ನಾವೆಲ್ಲ ಉಳಿಸಬೇಕಾಗಿದೆ. ದೇವೇಗೌಡರು ಕುಮಾರಣ್ಣ ಕಟ್ಟಂಥ ಪರಿಶ್ರಮದಲ್ಲಿ ಕಟ್ಟಿದಂಥ ಈ ಪ್ರಾದೇಶಿಕ ಪಕ್ಷವನ್ನು ನಾವು ಮುಂದಿನ ಪೀಳಿಗೆಗೆ ತಗೊಂಡೋಗೋ ನಿಟ್ಟಿನಲ್ಲಿ ಇವತ್ತೇನೊಂದು ಸದಸ್ಯತ್ವಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಪ್ರಾದೇಶಿಕದ ಬಗ್ಗೆ ಅಭಿಮಾನ ಇಟ್ಕೊಳ್ಳಿ. ಪ್ರಾದೇಶಿಕ ಪಕ್ಷವನ್ನು ಬೆಳೆಸೋ ನಿಟ್ಟಿನಲ್ಲಿ ನೀವೆಲ್ಲರೂ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತೀವಿ.
ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ಯುವ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ.
ದಯಮಾಡಿ ಎಲ್ಲ ಮುಖಂಡರುಗಳನ್ನ ಬಿಟ್ಟು ದಯವಿಟ್ಟು ಎಲ್ಲ ಕೆಲವರು ಕೆಳಗಡೆ ಬನ್ನಿ, ದಯವಿಟ್ಟು ವೇದಿಕೆಯಿಂದ ಕರೀತೀನಿ, ದಯಮಾಡಿ ದಯವಿಟ್ಟು ತುಂಬಾ ಜನ ವೇದಿಕೆ ಮೇಲೆ ಬರೋದು ಬೇಡ, ದಯಮಾಡಿ ದಯಮಾಡಿ ಎಲ್ಲ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ, ಚೇರ್ ಚೇರ್ ಹಾಕ್ಸಿ.
ಪಕ್ಷದ ಎಲ್ಲ ನಿಷ್ಠಾವಂತ ಕಟ್ಟಾಳುಗಳೇ, ಎಲ್ಲ ನಮ್ಮ ಪ್ರೀತಿಯ ಕಾರ್ಯಕರ್ತ ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕುಣಿಗಲ್ ತಾಲೂಕಿನ ಮಾಜಿ ಶಾಸಕರು, ಮಾಜಿ ಸಚಿವರು, ಹಿರಿಯರು, ಅನುಭವಿಗಳು, ಜೊತೆಯಲ್ಲಿ ನಮ್ಮ ಪಕ್ಷದ ವರಿಷ್ಠ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಕುಣಿಗಲ್ ತಾಲೂಕಿನಲ್ಲಿ ನಾನು ಹೋಗ್ತಾ ಹೋಗ್ತಾ ಇನ್ನೂ ಮಾತನಾಡ್ತೇನೆ, ಆದ್ರೆ ಬಹಳ ಚೊಕ್ಕದಾಗಿ ಹೇಳ್ಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ನಮ್ಮಂತ ಯುವ ಪೀಳಿಗೆಗೆ ಡಿ ನಾಗರಾಜಣ್ಣ ಅವರು ಒಂದ್ ರೀತಿ ಕುಣಿಗಲ್ ತಾಲೂಕಿನಲ್ಲಿ ಅತ್ಯಂತ ಒಂದು ಸ್ಫೂರ್ತಿದಾಯಕವಾದಂತ ಒಂದು ನಾಯಕರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಪ್ರಾಸ್ತಾವಿಕವಾಗಿ ನಮ್ಮೆಲ್ಲರನ್ನು ಉದ್ದೇಶಿಸಿ ತಾಲೂಕು ಅಧ್ಯಕ್ಷರು, ಕ್ರಿಯಾಶೀಲ ಯುವಕ, ಭವಿಷ್ಯದಲ್ಲಿ ಇಂಥ ಯುವಕರು ರಾಜಕಾರಣದಲ್ಲಿ ನಮ್ಮಂತ ಯುವಕರ ಜೊತೆಯಲ್ಲಿ ಪಕ್ಷ ಕಟ್ಟತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ ಮತ್ತು ಅಭಿಲಾಷೆ.
ಓಹೋ, ಸಿಕ್ಕಾಪಟ್ಟೆ ಡಿಸ್ಟರ್ಬ್.
ಜಗಣ್ಣ ಅವರು
ಆಯ್ತಾ ಮಂಜಣ್ಣ?
ನಾನು ನೋಡಿದ್ದೀನಿ, ಬಹಳ ಸಕ್ರಿಯ ಸಕ್ರಿಯ ಹುಡುಗ. ಯಾವುದೇ ಕೆಲಸ ಇರಲಿ, ಪಕ್ಷದ ಕೆಲಸ ಅಚ್ಚುಕಟ್ಟಾಗಿ, ಬಹುಶಃ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಮಾಜಿ ವಿಧಾನ ಪರಿಷತ್ನ ಸದಸ್ಯರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿರಿಯರು ತಿಪ್ಪೇಸ್ವಾಮಣ್ಣವರು ಕೂತಿದ್ದಾರೆ. ಅವ್ರ ಬಗ್ಗೆ ನಾನು ನಿಮಗೆ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ನಾನು ಹುಟ್ಟೋದಕ್ಕಿಂತ ಮುಂಚಿತವಾಗಿಯೇ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆಲಿ ಅವರು ಪ್ರಧಾನಮಂತ್ರಿಗಳಾದಾಗ ತೊಂಬತ್ತಾರರಲ್ಲಿ ಪಿ ಎಂ ಆಫೀಸಲ್ಲಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ಬಂದಂಥವ್ರು. ಇವತ್ತು ಏನಾದರೂ ನಮ್ಮ ಪಕ್ಷ ಜೆ ಪಿ ಭವನ ಏನಾದರೂ ಇವತ್ತಿಗೂ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು, ಮೂಲ ಪುರುಷರು ನಮ್ಮ ತಿಪ್ಪೇಸ್ವಾಮಣ್ಣ ಅವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ.
ಹಿಂದೆ ಬರಬೇಕು.
ಅಂಥವರ ಮಾರ್ಗದರ್ಶನದಲ್ಲಿ ಜಗದೀಶ್ ರವರು
ಹಿಂದೆ
ಬೆಂಗಳೂರು ನಗರದಲ್ಲಿ ಬರ್ತಕ್ಕಂಥ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೇನೆ.
ಹಿಂದೆ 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 ಬರಪ್ಪ.
ಯಾವುದೇ ವಿಚಾರ ಇರಲಿ, ಒಂದು ದೂರವಾಣಿಯಲ್ಲಿ ನಾನು ಅವರಿಗೆ ಸಿಗ್ತೇನೆ, ಅವರು ನನಗೆ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಫೋನ್ ಮಾಡಿ ನನ್ನ ಜೊತೆಯಲ್ಲಿ ಕೂತು ಮಾತನಾಡ್ತಕ್ಕಂಥ ಒಂದು ಸೌಹಾರ್ದತ ಸಂಬಂಧವನ್ನು ಇಟ್ಕೊಂಡಿದ್ದೇನೆ. ಜೊತೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಬ್ಬರು ನಾಗರಾಜಣ್ಣವರ ಹಿರಿಯ ಸುಪುತ್ರರು ರವಿ ಅಣ್ಣ ಅವರು, ಬಹುಶಃ ರವಿ ಅಣ್ಣವರು ನಾನು ಅವ್ರ ಜೊತೆ ಕೂತ್ಕೊಂಡು ಇತ್ತೀಚೆಗೆ ಕಚೇರಿಯನ್ನು ಮಾತನಾಡಬೇಕಾದ್ರೆ ಗಮನಿಸ್ತಾ ಇದ್ದೆ. ಅತ್ಯಂತ ವಿದ್ಯಾವಂತರು, ಪ್ರಜ್ಞಾವಂತರು, ತಿಳುವಳಿಕೆದಾರರು, ಬುದ್ಧಿವಂತರು, ಇತಿಹಾಸವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ಒಂದೆರಡು ಘಟನೆಗಳನ್ನ ಸ್ಮರಿಸ್ಕೊಳ್ತಾ ಇದ್ರು ರವಿ ಅಣ್ಣ ಅವರು. ನಿಜಕ್ಕೂ ಆ ಎರಡು ಘಟನೆಯನ್ನ ಕೇಳಿ ನನಗೆ ಬಹಳ ರೋಮಾಂಚನ ಉಂಟಾಯಿತು. ಅದಕ್ಕೆ ಕಾರಣ ಇವತ್ತು ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರ್ತಕ್ಕ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಒಬ್ಬೊಬ್ಬರು ಪಂಚಾಯಿತಿಯಲ್ಲಿ ಅಧ್ಯಕ್ಷರುಗಳಾಗಿದ್ದೀರಿ, ಜಿಲ್ಲಾ ಪಂಚಾಯಿತಿಯಲ್ಲಿ ನಿಂತಿದ್ದೀರಿ, ತಾಲೂಕು ಪಂಚಾಯಿತಿಯಲ್ಲಿ ಚುನಾವಣೆ ನಿಂತಿದ್ದೀರಿ, ಗೆದ್ದಿದ್ದೀರಿ, ಪಂಚಾಯಿತಿಗಳಲ್ಲಿ ಚುನಾವಣೆ ಅಧ್ಯಕ್ಷರಾಗಿದ್ದೀರಿ, ಪಂಚಾಯಿತಿ ಮೆಂಬರ್ಗಳಾಗಿದ್ದೀರಿ. ಎಲ್ಲ ರೀತಿ ಅಧಿಕಾರವನ್ನ ನೋಡಿರ್ತಕ್ಕಂಥ ಅನುಭವಿಗಳು ಇವತ್ತು ನಾನು ಎದುರುಗಡೆ ಕೂತಿದ್ದೀರಿ. ಆದ್ರೆ ರವಿ ಅಣ್ಣ ಅವರು ಒಂದು ಮಾತನ್ನು ಹೇಳಿದ್ರು, ಯಾರೂ ಇಲ್ಲದೆ ಹೋದಂತ ಸಂದರ್ಭದಲ್ಲಿ ಕೇವಲ ಐದು ಜನ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ನಾಯಕತ್ವದ ಅಡಿ ಅಂದು ದೇವೇಗೌಡರು ಸಾಹೇಬರು ಕುಣಿಗಲ್ಗೆ ಪದಾರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ಕೇವಲ ಐದು ಜನ ಇವತ್ತು ಪಕ್ಷವನ್ನ ಕಟ್ಟಿ ಇವತ್ತು ಇಲ್ಲಿ ನೋಡಿದ್ರೆ ಬಹುಶಃ ಇನ್ನೂ ಸಾಕಷ್ಟು ಜನ ಇದ್ರು ಅಂತ ನಾಗರಾಜಣ್ಣ ನನ್ನ ಹತ್ರ ನೀವು ಇನ್ನೊಂದು ಸ್ವಲ್ಪ ಟೈಮ್ ಕೀಪ್ ಅಪ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಆದ್ರೆ ನಮ್ಮ ಪಕ್ಷದಲ್ಲಿ ಅದು ಬಹುಶಃ ಕುಮಾರಣ್ಣನಿಂದ ದೊಡ್ಡ ಸಾಹೇಬ್ರಿಂದ ನಾವು ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಅಂಜನಪ್ಪನವ್ರು ನಗ್ತಾರೆ, ನಮ್ಮ ಜಿಲ್ಲಾಧ್ಯಕ್ಷರು, ಅವರು ಬಹಳ ಹಿರಿಯರು, ಹಲವಾರು ವರ್ಷದಿಂದ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಸಕ್ರಿಯರು, ಅವ್ರಿಗೆ ಗೊತ್ತಿದೆ ಎಲ್ಲ. ನಮ್ಮ ಪಕ್ಷದಲ್ಲಿ ಹೇಗೆ ಅಂದ್ರೆ, ನಾನು ಒಂದು ತೀರ್ಮಾನ ಮಾಡಿದ್ದೆ ಈ ರಾಜ್ಯ ಪ್ರವಾಸದಲ್ಲಿ. ನಾನು ಎಲ್ರಿಗೂ ಕೈ ಜೋಡಿಸಿ ಮನವಿ ಮಾಡೋಣ ಅನ್ಕೊಂಡಿದ್ದೆ. ಆದ್ರೆ ಬಹುಶಃ ಇವತ್ತು ಒಂದು ಐವತ್ತು ಜನ ವೇದಿಕೆ ಮೇಲೆ ಪ್ರೀತಿಯಿಂದ ನಮ್ಮನ್ನು ಸ್ವಾಗತ ಕೊಡ್ತಕ್ಕಂಥದಕ್ಕೆ ಹಾರ ತೊರೆ ತಗೊಂಬಂದು ಇವತ್ತು ನಮ್ಗೆ ಹಾರವನ್ನು ಹಾಕಿ ಪ್ರೀತಿ ಅಭಿಮಾನ ತೋರಿಸಿದ್ದೀರಿ. ಆದ್ರೆ ಒಂದಣ ನಾನು ಇವತ್ತು ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಇಡೀ ರಾಜ್ಯದಲ್ಲಿ ನಾನು ಪ್ರವಾಸವನ್ನ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರವಾಗಿ ಜನತಾದಳ ಪಕ್ಷ, ಸ್ವತಂತ್ರವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೊಮ್ಮೆ ಬಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಒಂದು ದಿನ ನಾವು ಕಾಣಬೇಕು ಅಂತಕ್ಕಂಥ ಕನಸನ್ನ ಹೊತ್ತು ಇವತ್ತು ನಾನು ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ನಿನ್ನೆ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ನನ್ನ ಪಕ್ಕದಲ್ಲೇ ಕೂತಿದ್ದೆ. ಮೂರು ಸಲ ಚುನಾವಣೆ ಸೋತವನೇ ಹುಡುಗ, ಮೂರು ಸಲ ಏನಾದ್ರು ಚುನಾವಣೆ ಸೋತಂತವ್ರು ಮನೆ ಬಿಟ್ಟು ಆಚೆನೆ ಬರ್ತಾ ಇರಲಿಲ್ಲ, ಆದ್ರೂ ಪರವಾಗಿಲ್ಲ ಓಡಾಡ್ತಾವನೆ ಅಂತ ಆ ಪುಣ್ಯಾತ್ಮ ನನಗೆ ಬೆನ್ ತಟ್ಟಿದ್ರು. ನಿನ್ನೆ ಅವ್ರ ಮಾತು, ಆ ಮಾತಿನ ಹಿಂದಿನ ಅರ್ಥ, ನಮ್ಮ ಒಳಗಡೆ ಇರ್ತಕ್ಕಂಥ ಬೆಂಕಿ ಅದನ್ನ ಹೊರಗೆ ತಗೊಂಡು ಬರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನೇ ನಮ್ಗೆ ಬಹಳ ಸ್ಫೂರ್ತಿ ತಂದುಕೊಟ್ಟಿದ್ದಾರೆ. ಅಣ್ಣ, ನಾನು ಇವತ್ತು ಸಂಸದ ಆಗ್ತಕ್ಕಂಥದ್ದು, ಶಾಸಕನಾಗ್ತಕ್ಕಂಥದ್ದು ಅದು ನನ್ನ ಗುರಿ ಅಲ್ಲ. ನನ್ನ ಗುರಿ ಒಂದೇ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸನ್ಮಾನ್ಯ ಕುಮಾರಣ್ಣವರಂತಹ ನಾಯಕ ಈ ರಾಜ್ಯಕ್ಕೆ ಅನಿವಾರ್ಯ ಅಂತಕ್ಕಂಥದ್ದು ಕೇವಲ ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಕಳೆದ ಎರಡು ಎರಡು ಕಾಲು ವರ್ಷದಿಂದ ಈ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದಾಗಿಂದ ಎಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಬಹುದು, ಯಾವ ಹಂತದ ದುರಾಡಳಿತ, ಯಾವ ಹಂತದ ವೈಫಲ್ಯತೆಗಳು, ಯಾವ ಮಟ್ಟದ ಭ್ರಷ್ಟಾಚಾರ, ಸ್ವಾರ್ಥ, ದ್ವೇಷದ ರಾಜಕಾರಣ. ಬಹುಶಃ ಹಲವಾರು ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರುಗಳು ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದಾಗಿಂದ ಆಡಳಿತ ಮಾಡಿದ್ದಾರೆ. ನೀವೆಲ್ಲ ನೋಡಿದ್ದೀರಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ವಯಸ್ಸಿನ ಹಿರಿಯರು. ಆದರೆ ಈ ಮಟ್ಟದ ರಾಜಕೀಯದ ದ್ವೇಷ ಇತ್ತೀಚೆಗೆ ನಡೆದಂತ ಘಟನೆ. ಪಾಪ ಹದಿಮೂರು ವರ್ಷದ ಬಾಲಕಿ, ಚಿಕ್ಕ ಪುಟ್ಟ ಬಾಲಕಿಯರು ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ರು. ಮೂವತ್ಮೂರು ವರ್ಷದ ಯುವ ಪೀಳಿಗೆ ಹನ್ನೊಂದು ಜನ ಸಾವನ್ನಪ್ಪಿದ್ರು. ಯಾತಕ್ಕೋಸ್ಕರ? ಆರ್ ಸಿ ಬಿ ಮ್ಯಾಚ್ ಗೆಲ್ತು ಅಂತ, ವಿಜಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ ಅವರು ಹನ್ನೊಂದು ಜನ ಆ ಮುಗ್ಧ ಯುವ ಜೀವಗಳ ಬಲಿಯಾಯ್ತಲ್ಲ, ಇದು ಯಾವ ನ್ಯಾಯ? ಈ ಹೌದು, ಈ ತಾಲೂಕಿನವರು ಒಬ್ಬರಾದರು
ನಾಗಚಂದ್ರ.
ಮನೋಜ್ ಅಂತ ಕೆ ಆರ್ ಪೇಟೆಯಲ್ಲಿ ಒಬ್ಬ ಹುಡುಗ ತೀರ್ಕೊಂಡೋದ, ಮಂಡ್ಯ ಹುಡುಗ. ಈ ರೀತಿ ಇದು ನಿಜಕ್ಕೂ ಕೂಡ ಇಂಥ ಘಟನೆಗಳು ನಾನು ಹೇಳಿದ ಇತ್ತೀಚೆಗೆ ನಡೆದಂತ ಘಟನೆ, ಅದನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ವಿಚಾರಗಳಿದೆ. ಬಹುಶಃ ಅದು ಸಮಾವೇಶಗಳಲ್ಲಿ ರಾಜಕೀಯ ವೇದಿಕೆ ಸಜ್ಜಾದಂತ ಸಂದರ್ಭದಲ್ಲಿ ಮಾತನಾಡೋಣ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಸಮೀಪದಲ್ಲಿ. ಆದ್ರೆ ಇವತ್ತು ಅಣ್ಣ ನಾನು ಇಲ್ಲಿ ಬಂದಿರತಕ್ಕಂಥದ್ದು, ನೀವೆಲ್ಲರೂ ಈ ಪಕ್ಷವನ್ನ ಕಟ್ಟಿದ್ದೀರಿ, ಈ ಪಕ್ಷವನ್ನ ಬೆಳೆಸಿದ್ದೀರಿ. ಇಲ್ಲಿಯವರೆಗೂ ಪ್ರಾದೇಶಿಕ ಪಕ್ಷ ಈ ಮಟ್ಟಕ್ಕೆ ಎರಡೂ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗಿ ಇಲ್ಲಿಯವರೆಗೂ ಹೋರಾಟ ಮಾಡಿಕೊಂಡು ಜೀವಂತವಾಗಿದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣಕರ್ತರು ನಿಮ್ಮ ಹೃದಯದಲ್ಲಿ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ, ಕುಮಾರಣ್ಣ ಅವರಿಗೆ ನೀವು ಕೊಟ್ಟಿರ್ತಕ್ಕಂಥ ಸ್ಥಾನ, ಜನತಾದಳ ಪಕ್ಷವನ್ನ ನೀವು ಕಟ್ಟಬೇಕು ಅಂತಕ್ಕಂಥ ಇಟ್ಕೊಂಡಿರ್ತಕ್ಕಂಥ ಒಳಗಡೆ ನಿಮ್ಮಲ್ಲಿ ಛಲ ಇವತ್ತು ಈ ಪಕ್ಷ ಉಳಿದಿದೆ. ಆದ್ರೆ ಮತ್ತೆ ಈ ಪಕ್ಷ ಮೂವತ್ತು, ನಲವತ್ತು, ಐವತ್ತು ಸ್ಥಾನಕ್ಕೆ ಸೀಮಿತ ಆಗಬಾರದು ಮುಂದಿನ ಚುನಾವಣೆಯಲ್ಲಿ. ಈ ಪಕ್ಷ ಐವತ್ತೆಂಟು ಸ್ಥಾನ ಎರಡ್ ಸಾವಿರದ ನಾಲ್ಕರಲ್ಲಿ ಇಂದಿನ ಮುಖ್ಯಮಂತ್ರಿಗಳು ಅವತ್ತು ನಮ್ಮ ಪಕ್ಷದಲ್ಲಿ ಇದ್ದು, ತಿಪ್ಪೇಸ್ವಾಮಣ್ಣ ಅವರೆಲ್ಲ ಬಹಳ ಹತ್ತಿರದಿಂದ ನೋಡಿದ್ದಾರೆ. ಸಾಕಷ್ಟು ಜನ ದೊಡ್ಡ ದೊಡ್ಡ ಹಿರಿ ತಲೆಗಳು ಒಂದು ರಾಜಕಾರಣದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆ ಇದ್ರು. ಐವತ್ತೆಂಟು ಸ್ಥಾನ ಎರಡ್ ಸಾವಿರದ ನಾಲ್ಕರಲ್ಲಿ ಗಳಿಸಿದ್ರು. ಆದ್ರೆ ಇವತ್ತು ನಾವು ಒಂದು ಶಪಥವನ್ನು ತಗೊಳ್ಬೇಕಾಗ್ತದೆ. ನಾವು ಅತಿ ಹೆಚ್ಚು ಸ್ಥಾನ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೂ ಮೀರಿ ಇವತ್ತು ಒಂದು ಬಲಿಷ್ಠವಾದಂತಹ ಪ್ರಾದೇಶಿಕ ಪಕ್ಷವನ್ನು, ಯಾಕಂದ್ರೆ ಅಕ್ಕಪಕ್ಕ ತಮಿಳುನಾಡು ನೋಡಿ, ಆಂಧ್ರ ನೋಡಿ, ತೆಲಂಗಾಣ ನೋಡಿ, ನೀವೆಲ್ಲೇ ನೋಡಿದ್ರು ಪ್ರಾದೇಶಿಕ ಪಕ್ಷ ಆಡಳಿತ ಮಾಡ್ತಾ ಇದೆ. ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾರ್ಯಕ್ರಮಗಳು, ಅವರ ಕೊಡುಗೆ, ಅವರ ಸಾಧನೆಗಳು ಅತ್ಯಂತ ಕಮ್ಮಿ ಅವಧಿ, ಕೇವಲ ಮೂರು ಮುಕ್ಕಾಲು ವರ್ಷ ಅವರ ಆಡಳಿತದಲ್ಲಿ ಇದ್ದಂಥದ್ದು. ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ ದೇಶದ ಉನ್ನತವಾದಂತಹ ಒಂದು ಹುದ್ದೆ ಪ್ರಧಾನಮಂತ್ರಿಗಳ ಸ್ಥಾನದವರೆಗೂ ಹೋದಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ನೀವೆಲ್ಲ ನೋಡಿದ್ದೀರಿ. ಅದೇ ರೀತಿ ಕುಮಾರಣ್ಣ ಅವರು ಕಳೆದ ಇಪ್ಪತ್ತು ವರ್ಷದಿಂದ ಅವರು ಹೆಗಲ ಮೇಲೆ ಏಕಾಂಗಿಯಾಗಿ ಇವತ್ತು ಪಕ್ಷವನ್ನು ಕಟ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀರಿ. ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಕೇವಲ ಒಟ್ಟಾರೆಯಾಗಿ ಮೂವತ್ನಾಲ್ಕು ತಿಂಗಳು. ಸುರೇಶ್ ಬಾಬಣ್ಣ ಅವರ ಜೊತೆ ಬರ್ಬೇಕಾಗಿತ್ತು. ಈಗ ಗುಬ್ಬಿನ ನನ್ನ ಜೊತೆ ಇದ್ರು ಬೆಳಗ್ಗೆ. ಬಾಬಣ್ಣವರು ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ. ನನಗೊಂದು ಮಾತು ಹೇಳ್ತಾರೆ, ಯಾವಾಗಲೂ ಜಗಳ ಮಾಡ್ತಾರೆ ಬಾಬಣ್ಣವರು ನನ್ನ ಹತ್ರ. ನಮ್ಮ ಕಾರ್ಯಕರ್ತರು ಎಲ್ಲಾ ರೀತಿ ಇವತ್ತು ಹಿಂದುಳಿದಿದ್ದಾರೆ. ಅವರಿಗೆ ಯಾರಾದ್ರೂ ಮಾಡಿ ಅಧಿಕಾರ ಬಂದಂತ ಸಂದರ್ಭದಲ್ಲಿ ಅವರಿಗೆ ಗುರುತಿಸಬೇಕು. ನೀನು ಆ ಹೊಣೆಗಾರಿಕೆಯನ್ನು ತಗೊಳ್ಬೇಕು, ನೀನು ಆ ಜವಾಬ್ದಾರಿಯನ್ನು ತಗೊಳ್ಬೇಕು. ಯಾಕಂದ್ರೆ ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಯಾರಾದ್ರೂ ಅಂತ ಹೊಣೆಗಾರಿಕೆಯನ್ನು ತಗೊಳ್ತಕ್ಕಂಥ ಕೆಲಸ ಮಾಡಬೇಕು, ಅದು ನೀನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನನಗೆ ಸುರೇಶ್ ಬಾಬಣ್ಣ ಅವ್ರು ಹೇಳ್ತಾ ಇರ್ತಾರೆ. ನಮ್ಮ ತಂದೆಯವರು ನನ್ನ ಹತ್ರ ಸಾಕಷ್ಟು ಬಾರಿ ಚರ್ಚೆ ಮಾಡ್ತಾ ಇರ್ತಾರೆ. ನಾನು ಬಹಳ ನೋಡಿದ್ದೀನಿ ಹತ್ತಿರದಿಂದ. ಅಧಿಕಾರ ಬಂದಂತ ಸಂದರ್ಭದಲ್ಲಿ ಬಹಳ ಕಮ್ಮಿ ಅವಧಿ ನಮಗೆ ಅಧಿಕಾರ ಇದ್ದಂಥದ್ದು. ಉಸಿರುಕಟ್ಟು ವಾತಾವರಣದಲ್ಲಿ ಕುಮಾರಣ್ಣವರು ಅಧಿಕಾರ ಮಾಡಿದ್ದಾರೆ, ಅದು ನೀವು ನೋಡಿದ್ದೀರಿ. ನಾನು ಇಲ್ಲಿ ಎಲ್ಲ ನಿಮ್ಮ ಹತ್ರ ಬಂದಿರ್ತಕ್ಕಂಥದ್ದು, ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ, ಯಾಕೆಂದ್ರೆ ನೀವೆಲ್ಲ ಒಂದು ಒಂದೂವರೆಗೆ ಬಂದಿರ್ತಕ್ಕಂಥವ್ರು. ಸಮಯ ಐದೂವರೆ ಆಯ್ತು. ನಾನು ಹೆಚ್ಚು ನಿಮ್ಗೇನು ಆ ರೀತಿ ಸಮಯ ತೆಗೆದುಕೊಂಡು ಮಾತನಾಡಕ್ ಹೋಗೋದಿಲ್ಲ. ಆದ್ರೆ ಒಂದು ಹೇಳ್ತೇನೆ, ಇವತ್ತು ಇಡೀ ರಾಜ್ಯ ನಾನು ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ನಿಮ್ಮಗಳ ಜೊತೆಯಲ್ಲಿ ನನಗೊಂದು ಸಂಬಂಧ ಬೇಕು, ಒಂದು ಸಂಪರ್ಕ ಬೇಕು, ಒಂದು ಬಾಂಧವ್ಯ ಬೇಕು, ನನ್ನ ನಿಮ್ಮ ನಂಟು ಬೆಳಿಬೇಕು. ನಾನು ಪ್ರತಿಯೊಬ್ಬರು ಇವತ್ತು ಈ ಪಕ್ಷದಲ್ಲಿ ದುಡಿದಿರ್ತಕ್ಕಂಥ ಎಲ್ಲಾ ಹಿರಿಯರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದೇನೆ.
ನಿಮ್ಮ ಜೊತೆಯಲ್ಲಿ ನಾನು ಇರಬೇಕು. ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರಿಗೆ ಒಂದು ಮಾತನ್ನ ಹೇಳ್ತೇನೆ, ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕ್ತಕ್ಕಂಥದ್ದಕ್ಕೆ ಬಹಳ ಚೈತನ್ಯದಿಂದ ಮುಂದೆ ಬಂದಿದ್ದೀರಿ. ನಾವೆಲ್ಲರೂ ಮೊದಲು ಇವತ್ತೇನು ನಿಮ್ಮ ತಂದೆ ಇರ್ಬೋದು, ತಾತ ಇರ್ಬೋದು, ನಿಮ್ಮ ಮುತ್ತಾತ ಇರ್ಬೋದು, ಆ ಕಾಲದಿಂದ ಇವತ್ತು ನಮ್ಮ ಪಕ್ಷ ಕಟ್ಕೊಂಡ್ ಬಂದಿರ್ತಕ್ಕಂಥ ಹಿರಿಯರು ಬಹಳ ಜನ ಇದ್ದಾರೆ. ಅವರನ್ನ ವಿಶ್ವಾಸಕ್ಕೆ ನಾವೆಲ್ಲರೂ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ. ಆದ್ರೆ ಒಂದು ಈ ಏನು ಐವತ್ತೆಂಟು ದಿನಗಳ ಈ ಪ್ರವಾಸ ಇದೆ, ಇವತ್ತು ಮೊದಲು ನಾನು ತುಮಕೂರು ಜಿಲ್ಲೆಯಲ್ಲಿ ಪ್ರವಾಸ ಪ್ರಾರಂಭ ಮಾಡ್ತಕ್ಕಂಥದ್ದು ತೀರ್ಮಾನ ಮಾಡಿ ಕಲ್ಪತರು ನಾಡು ತುಮಕೂರು ಜಿಲ್ಲೆ ಸಿದ್ಧಗಂಗಾ ಮಠಕ್ಕೆ ಬೆಳಗ್ಗೆ ಹೋಗಿ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡಿತಕ್ಕಂಥದ್ದಕ್ಕೆ, ದೊಡ್ಡಬುದ್ಧಿಯವರ ಆಶೀರ್ವಾದವನ್ನು ಪಡಿತಕ್ಕಂಥದ್ದಕ್ಕೆ ಬೆಳಗ್ಗೆ ಹೋಗಿ ಬಂದಿದ್ದೇನೆ. ನನಗೆ ಗೊತ್ತಿದೆ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ನಮಗೆ ಅತಿ ಹೆಚ್ಚು ಶಾಸಕರನ್ನ ನಾವು ಗೆಲ್ಲಕ್ಕಾಗದೆ ಹೋಗ್ಬೋದು. ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಂಬರ್ ಒನ್ ಸ್ಥಾನ ವೋಟ್ ಶೇರ್ ಮೂವತ್ನಾಲ್ಕು ಪರ್ಸೆಂಟ್ ತಗೊಂಡಿರ್ತಕ್ಕಂಥ ಯಾವ್ದಾದ್ರು ರಾಜಕೀಯ ಪಕ್ಷ ಇದ್ರೆ ಅದು ಜನತಾದಳ ಪಕ್ಷ. ಅದು ನಿಮ್ಮ ದುಡಿಮೆ, ಇಲ್ಲಿರ್ತಕ್ಕಂಥ ಜಿಲ್ಲೆಯ ಜನತೆಯ ಆಶೀರ್ವಾದ. ಹಾಗಾಗಿ ನಮ್ಗೆ ಗೊತ್ತಿದೆ ತುಮಕೂರು ಜಿಲ್ಲೆಯ ಜನತೆ ಎಷ್ಟು ನಮ್ಮನ್ನ ಪ್ರೀತಿಸ್ತೀರಿ, ಗೌರವಿಸ್ತೀರಿ, ನಮ್ಮ ಮೇಲೆ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು. ಬಹುಶಃ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಇರ್ತಕ್ಕಂಥ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜಿಲ್ಲೆಯಲ್ಲಿ ಯಾವ್ದಾದ್ರು ನಂಬರ್ ಒನ್ ಸ್ಥಾನ ಪಡಿತಕ್ಕಂಥ ಅವಕಾಶ ಇದ್ರೆ ಅದು ತುಮಕೂರು ಜಿಲ್ಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನಂಬ್ಕೊಂಡಿದ್ದೇನೆ. ಹಾಗಾಗಿ ಇವತ್ತು ವಿಶೇಷವಾಗಿ ಯಾವಾಗಲೂ ಮಂಡ್ಯದಲ್ಲಿ ಮಾಡ್ತಾರೆ, ಮೈಸೂರಿನಲ್ಲಿ ಮಾಡ್ತಾರೆ, ರಾಮನಗರದಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದೇನು ಚರ್ಚೆ ಇತ್ತು. ಈಗ ಅದನ್ನೆಲ್ಲ ಬಿಟ್ಟು ಸೀದಾ ನಾನು ತುಮಕೂರು ಜಿಲ್ಲೆಯಿಂದಲೇ ಪ್ರವಾಸ ಕೈಗೆತ್ಕೊಂಡಿದ್ದೇನೆ. ಗುಬ್ಬಿಗೆ ಹೋಗಿದ್ದೆ. ಗುಬ್ಬಿನಲ್ಲೂ ಬಹಳ ಪ್ರೀತಿಯಿಂದ, ಲವಲವಿಕೆಯಿಂದ, ಉತ್ಸಾಹಕತೆಯಿಂದ ಮುಖಂಡರುಗಳು ಬಂದಿದ್ರು, ಕಾರ್ಯಕರ್ತರು ಬಂದಿದ್ರು. ಅಷ್ಟೇ ಇವತ್ತು ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ತಾವುಗಳು ಬಂದಿದ್ದೀರಿ. ನಾಗರಾಜಣ್ಣ ಅವ್ರು ಹೇಳಿದಂಗೆ ನೀವು ತಡ ಆಯ್ತು, ಇಲ್ಲ ಅಂದ್ರೆ ಇನ್ನೂ ದೊಡ್ಡ ಸಂಖ್ಯೆ ಇತ್ತು. ನನಗೆ ಗೊತ್ತಿದೆ, ಚನ್ನಪಟ್ಟಣ ತಾಲೂಕು, ಕುಣಿಗಲ್ ತಾಲೂಕು ನೀವು ಡೈರಿ ಹಾಲಾಕ್ತಕ್ಕಂಥದ್ದು ಹೋಗ್ಬೇಕು. ನಾಲ್ಕು ಗಂಟೆ ಅಂದ್ರೆ ಅದು ಏನ್ ತಲೆ ಮೇಲೆ ತಲೆ ಬಂದ್ರು ನೀವು ನಾಲ್ಕು ಗಂಟೆ ಡೈರಿ ಹಾಲಾಕಕ್ಕೆ ಹೋಗ್ಬೇಕು, ನನಗೆ ಗೊತ್ತಿದೆ. ಆದ್ರೂ ನಾನು ಸಾಕಷ್ಟು ಪ್ರಯತ್ನ ಮಾಡಿದೆ. ಅಲ್ಲೊಬ್ರು ಲೋಕೇಶ್ ಅಣ್ಣ ಅಂತ ಅವರು ಮನೆ ಮದುವೆಗೆ ಹೋಗಕ್ಕಾಗಿರ್ಲಿಲ್ಲ, ಅವರು ಭೋಜನದ ವ್ಯವಸ್ಥೆ ಮಾಡ್ಕೊಂಡಿದ್ರು. ಮತ್ತೆ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಅವ್ರಿಗೆ ಬೇಸರ. ಮತ್ತೆ ಹೆಬ್ಬೂರ್ ಮೇಲೆ ಬಂದೆ, ಇಲ್ಲ ನಮ್ಮ ನಿಂಗಪ್ಪಣ್ಣ ಇಲ್ಲಿ ಒಂದಷ್ಟು ನಿಲ್ಸ್ಕೊಂಡ್ಬಿಟ್ಟಿದ್ರು ನಮ್ಮ ಕಾರ್ಯಕರ್ತರು ಮುಖಂಡರು, ಅಲ್ಲಿ ನಮಗೆ ಸ್ವಾಗತ ಕೋರಿದ್ರು. ಹಿಂಗಾಗಿ ಬರ್ಲಿಕ್ಕೆ ತಡ ಆಯ್ತನ. ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ನಾನು ಏನೇನು ಹೇಳ್ಬೇಕು ಅಂತಕ್ಕಂಥದ್ನ ಅನ್ಕೊಂಡಿದ್ದೆ ಮನಸ್ಸಲ್ಲಿ, ಗುಬ್ಬಿನಲ್ಲಿ ನಾನು ಏನೇನು ಹೇಳಿದೆ ಬಹುಶಃ ಅವೆಲ್ಲವೂ ಕೂಡ ರವಿ ಅಣ್ಣ ಅವರು ಬಹಳ ಮುಕ್ತವಾಗಿ ಹೇಳ್ಬಿಟ್ಟಿದ್ದಾರೆ ನನ್ನ ಪರವಾಗಿ ಈಗಾಗಲೇ. ಹಾಗಾಗಿ ಒಂದು ನಂಬರ್ ಅನ್ನ ಕೊಟ್ಟಿದ್ದಾರೆ ಅಣ್ಣ. ಇವತ್ತು ನಾನು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು, ಈಗೇನು ಆಧುನೀಕರಣ, ಇವತ್ತೇನು ಡಿಜಿಟಲ್ ಯುಗಕ್ಕೆ ನಾವು ಕಾಲಿಟ್ಟಿದ್ದೇವೆ, ಇದರಲ್ಲಿ ಒಂದು ಗುರಿಯನ್ನ ಇಟ್ಕೊಂಡಿದ್ದೇನೆ. ಇಡೀ ರಾಜ್ಯದಿಂದ ಕನಿಷ್ಠ ಪಕ್ಷ ಐವತ್ತು ಲಕ್ಷ ಇವತ್ತು membership drive through miss call campaign ನಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನ ನಿರ್ಧಾರ ಆಗಿದೆ. ಈಗ ರವಿ ಅಣ್ಣ ಅವರಿಗೆ ಮಾತನಾಡ್ಬೇಕಾದ್ರೆ ಬೆಳಗ್ಗೆ ಬಂದಂತ ಮಾಹಿತಿ ಐವತ್ತು ಸಾವಿರ ಜನ ಮಿಸ್ ಕಾಲ್ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಬಂತು. ನಮ್ಮ ಹುಡುಗ ಈಗ ತಾನೇ ಇಲ್ಲಣ್ಣ ಐವತ್ತು ಸಾವಿರ ಅಲ್ಲ ಒಂದು ಲಕ್ಷ ದಾಟಿದೆ ಅಂತಕ್ಕಂಥದ್ದನ್ನ ಈಗ ನನ್ನ ಕಿವಿನಲ್ಲಿ ಹೇಳ್ದ. ಅಂದ್ರೆ ಅದರಲ್ಲಿ ನಮ್ಗೆ ಈಗ ಆಗ್ಬೇಕಾಗಿರ್ತಕ್ಕಂಥದ್ದನ್ನ ಒಂದು ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ರಿಂದ ಒಂದು ರೂಪಾಯಿ ಹಣಕಾಸು ಖರ್ಚಾಗೋದಿಲ್ಲ, ಏನೂ ಆಗ್ಲಿಕ್ಕಿಲ್ಲ. ಏನಂದ್ರೆ ಒಂದ್ ಸ್ವಲ್ಪ ತಾವು ಶ್ರಮ ವಹಿಸ್ಬೇಕಾಗ್ತದೆ. ಕುಣಿಗಲ್ ತಾಲೂಕಿನಲ್ಲಿ ಮೂವತ್ತಾರು ಪಂಚಾಯಿತಿ ಇದೆ ಅಂತಕ್ಕಂಥದ್ದು ರವಿಯಣ್ಣನ ಹತ್ರ ಕೇಳ್ಕೊಂಡಿದ್ದೇನೆ. ಇನ್ನೂರ ಅರವತ್ಮೂರು ಬೂತ್ ಇದೆ ಅಂತಕ್ಕಂಥದ್ದನ್ನು ಕೂಡ ತಿಳ್ಕೊಂಡಿದ್ದೇನೆ. ಹಾಗಾಗಿ ದಯಮಾಡಿ ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ. ರವಿಯಣ್ಣವರೇ, ರವಿಯಣ್ಣ, ನನಗೆ ಇನ್ನೊಂದು ಮೂವತ್ತು ದಿನದಲ್ಲಿ, ಯಾಕೆಂದ್ರೆ ಇನ್ನು ಮೂರು ವರ್ಷ ಆದ್ರೆ ಚುನಾವಣೆಗೆ ನೋಡ್ಕೊಳ್ಳೆ ಹೋಗ್ಬಿಡು, ಆಮೇಲೆ ಸಮಯ ಬಂದಾಗ ಅಂತಕ್ಕಂಥದ್ದು ಬೇಡ. ನಮ್ಗೆ ಇರ್ತಕ್ಕಂಥದ್ದು ಸಾವಿರ ದಿನ, ವರ್ಷಕ್ಕೆ ಇರ್ತಕ್ಕಂಥದ್ದು ಮುನ್ನೂರ ಅರವತ್ತೈದು ದಿನಗಳಷ್ಟೇ. ಅದರಲ್ಲಿ ನಾವು ಇಂಟು ಮೂರು ಮಾಡಿದ್ರೆ ಸಾವಿರ ದಿನ ಅಷ್ಟೇ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ಈ ಸಾವಿರ ದಿನದಲ್ಲಿ ನಾವು ಮೈ ಮರೀದಿರ ಇವತ್ತು ಎಷ್ಟು ಸಂಘಟನೆಗೆ ನಾವು ಒತ್ತನ್ನು ಕೊಡ್ತೇವೆ ಅಷ್ಟು ಮುಂದಿನ ದಿನಗಳಲ್ಲಿ ಪಕ್ಷ ತಳಮಟ್ಟದಿಂದ ಇವತ್ತು ಕಟ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ರವಿ ಅಣ್ಣವರು ನಿಮಗೆ ನಂಬರ್ ಹೇಳಿದಾರಣ, ಮತ್ತಿನ್ನೊಂದ್ಸಲಿ ನಾನು ಪುನರ್ರಚಿಸ್ತೀನಿ. ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡ್ ಸಾವಿರದ ಇಪ್ಪತ್ತೆಂಟೆ ತಗೊಬಿಟ್ಟಿದ್ದೀನಿ ನಂಬರ್. ಹಂಗಾಗಿ ಒಂದಳ ಇಲ್ಲಿ ನಂಬರ್ ಕೊಡ್ತಾ ಇದ್ದಂಗೆ ಒಂದು ಲಿಂಕ್ ಬರ್ತದೆ ನಿಮ್ಗೆ. ಆ ಲಿಂಕ್ ಅನ್ನ ನೀವು ಒತ್ತಿದ್ರೆ ನಿಮಗೆ ಒಂದು ಒ ಟಿ ಪಿ ಜನರೇಟ್ ಆಗ್ತದೆ. ತದನಂತರ ನಿಮಗೆ ಅಲ್ಲಿಂದ ನೀವು ಯಾವ ಊರು, ನೀವು ಯಾವ ತಾಲೂಕು, ಅಥವಾ ನೀವು ಯಾವ ವಾರ್ಡು, ನೀವು ಯಾವ ಪಂಚಾಯಿತಿ, ನಿಮ್ಮ ಹೆಸರೇ, ಇದಿಷ್ಟೇ ನಾಲ್ಕು ವಿಚಾರ. ಇನ್ನೇನು ಹೆಚ್ಚಿಗೆ ತಲೆಗೆಡಿಸ್ಕೊಳ್ತಕ್ಕಂಥದ್ದೇನಿಲ್ಲ. ಜೊತೆಯಲ್ಲಿ ನೀವೇನಾದ್ರೂ ಫೋಟೋ ಗಿಟೋ ಹಾಕ್ಲಿಕ್ಕೆ ಬಯಸಿದ್ರೆ ಒಂದ್ ಸೆಲ್ಫಿ ತಗೊಂಡು ಒಂದ್ ಎಕರೆ ಸೆಲ್ಫಿ ಎಲ್ಲ ತಗೋತೀನಿ. ಒಂದ್ ಸೆಲ್ಫಿ ತಗೊಂಡು ಒಂದ್ ಫೋಟೋ ಎಲ್ಲ ನಿಮ್ಮ ಮಕ್ಕ ಎಲ್ಲ ನೋಡುವ, ನಮಗೊಂದು ಪುಣ್ಯ ನಿಮ್ಮ ಮಕ್ಕ ನೋಡಕ್ ನಮ್ ಜೆ ಡಿ ಎಸ್ ಕಾರ್ಯಕರ್ತರು. ಇದನ್ನ ಹೊರತುಪಡಿಸಿ ಅಣ್ಣ ಇನ್ನೊಂದು ವಿಷಯವನ್ನ ನಾನು ರವಿಯಣ್ಣಂಗೆ ಹೇಳಿದ್ದೀನಿ. ಒಂದು ಬಹಳ ನನಗೆ ಖುಷಿ ಪಟ್ಟಿದ ವಿಚಾರ ಏನಂದ್ರೆ, ಮೊನ್ನೆ ಕಚೇರಿಗೆ ಬಂದಾಗ ರವಿ ಅಣ್ಣನಿಗೆ ನಾನಿದು ಬೂತ್ಗಳಲ್ಲಿ ಒಂದು ಕಮಿಟಿ ರಚನೆ ಆಗಬೇಕು ಅಂದೆ. ತೆಗೆದ್ರು ಫೋನ ತೆಗೆದು ಒಂದೊಂದೇ ಆಲ್ಫಾಬೆಟ್ ಹೊಡೆದು, ಹೊಡೀರಿ ಎ ಹೊಡೀರಿ, ಬಿ ಹೊಡೀರಿ, ಸಿ ಹೊಡೀರಿ ತನಿಖೆಯಲ್ಲೇ ಓಡಿಸೋದು. ಇಷ್ಟು ಉದ್ದಲ್ಲಿ ಇಷ್ಟು ಫೋನ್ ನಂಬರ್ಗಳು, ಯಾರ್ಯಾರು ಯಾವ್ಯಾವ ಬೂತಲ್ಲಿ ಇದ್ದಾರೆ ಅಂತಕ್ಕಂಥ ಎಲ್ಲ ಮಾಹಿತಿ ಒಂದು ಫೋನ್ನಲ್ಲೇ ಇದೆ. ಇದನ್ನ ದಯಮಾಡಿ ಇನ್ನೂರ ಅರವತ್ಮೂರು ಶೀಟ್ ಕಳಿಸ್ಕೊಡ್ತೀನಿ. ಇನ್ನೂರ ಅರವತ್ಮೂರು ಬೂತ್ಗೆ ಹದಿನೈದು ಜನ ಒಂದು ಈ ಹಾಳಿನಲ್ಲಿ ಹೆಸರನ್ನ ನೀವು ತುಂಬಿಸ್ಬೋದು. ಹದಿನೈದು ಜನ ಇನ್ನೂರು ಇಂಟು ಇನ್ನೂರ ಅರವತ್ಮೂರು ಬೂತು ಅಂದ್ರೆ ಹತ್ತತ್ರ ನಿಮ್ಗೆ ಮೂರ್ ಸಾವಿರಕ್ಕೂ ಹೆಚ್ಚು ಸದಸ್ಯರು ಸಕ್ರಿಯ ಸದಸ್ಯರಾಗ್ತೀರಿ. ಇದನ್ನ ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಡೇಟಾ ಪಕ್ಷದಲ್ಲಿದ್ದಾಗ ನಿಮ್ ಜೊತೆಯಲ್ಲಿ ನಿರಂತರವಾಗಿ ನಮ್ದು ನಾಳೆ ಯಾವುದೋ ಒಂದು ಸಭೆ ಆಯ್ತು, ಒಂದು ಸಮಾರಂಭ ಆಯ್ತು, ಅಥವಾ ಹಬ್ಬ ಹರಿದಿನಗಳು, ಕುಮಾರಣ್ಣ ಅವರು ನಿಮ್ಗೆ ಇವತ್ತು ಒಂದು ವಾಯ್ಸ್ ನೋಟ್ ಕೊಟ್ಟು ಒಂದು ವಿಶೇಷ ಕಳಿಸ್ಬೇಕು ಅಂತ ಇದ್ದಾರೆ, ದೊಡ್ಡ ಸಾಹೇಬ್ರ ಕಡೆಯಿಂದ ನಿಮ್ಗೊಂದು ಮಾಹಿತಿ ಕೊಡಬೇಕು ಅಂತ ಇದ್ದಾರೆ. ನಿರಂತರವಾಗಿ ಇದು ನೀವು ಇವತ್ತು ಏನ್ ಇವತ್ತು ನಮ್ ಡಿಜಿಟಲ್ ಯುಗ ಇದೆ, ಎಲ್ಲರೂ ಫೋನ್ಗಳು ಇಟ್ಕೊಂಡಿದ್ದೀರಿ, ಎಲ್ಲರೂ ಸ್ಮಾರ್ಟ್ ಫೋನ್ಗೆ ಬಂದ್ಬಿಟ್ಟಿದ್ದೀರಿ. ನಾನು ಇನ್ನು ರೇವಣ್ಣ ಸಾಹೇಬ್ರು ಒಬ್ಬರೇ ನೋಡಿದ್ರೆ ಸ್ಮಾರ್ಟ್ ಫೋನ್ ಇಟ್ಕೊಂಡಿರೋ ರೇವಣ್ಣ ಸಾಹೇಬ್ರು. ಆ ಫೋನಲ್ಲೂ ನೀವು ಮಾಡ್ಬೋದು, ಇದೇನು ಸ್ಮಾರ್ಟ್ ಫೋನ್ ಬೇಕು ಅಂತ ಇದೆ. ಹಂಗಾಗಿ ನಿಮ್ ಜೊತೆ ಒಂದು ನಿರಂತರವಾಗಿ ಒಂದು ಸಂಬಂಧ, ಒಂದು ಸಂಪರ್ಕ ನಾನು ಅಷ್ಟೇ ಬಯಸ್ತಾ ಇರೋದು, ಬೇರೆ ಇನ್ನೇನು ಇಲ್ಲ. ಕುಮಾರಣ್ಣ ಅವ್ರಿಗೆ, ದೇವೇಗೌಡರು ಸಾಹೇಬ್ರಿಗೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ದೀರಿ. ಮುಂದೆ ಹೋಗ್ತಾ ಹೋಗ್ತಾ ನಾವು ಒಂದಿನ ನಿಮ್ ಹೃದಯದಲ್ಲಿ ಒಂದು ಸ್ಥಾನ ಗಳಿಸ್ತಕ್ಕಂಥದ್ದು ಪ್ರಾಮಾಣಿಕ ಕೆಲಸ ಮಾಡ್ತೇನೆ, ನಿಮ್ ಜೊತೆಯಲ್ಲಿ ಇರ್ತೇನೆ. ಸಮಯ ಐದು ಮುಕ್ಕಾಲು ಗಂಟೆ ಆಯ್ತಣ. ಇಷ್ಟು ತಾಳ್ಮೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ನಡೆಸ್ಕೊಂಡಿದ್ದೀರಿ. ಕುಮಾರಣ್ಣನಿಗೆ ಒಂದು ಹೋಯ್ತಾ ಹೋಯ್ತಾ ಒಂದು ಫೋನ್ ಮಾಡಿ ಹೇಳ್ತೀನಿ, ಕುಣಿಗಲಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಮುಖಂಡರಲ್ಲಿ ಕಾರ್ಯಕರ್ತರು ಬಂದು ನಮ್ಮನ್ನು ಪ್ರೀತಿ ಕೊಟ್ಟವರು ಅಂತ ಮಾತು ಹೇಳ್ಕೊಂಡು ದಯವಿಟ್ಟು ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.